ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ, ಕೋರ್ಟಿಂದ ಕೇಸನ್ನು ವಾಪಸ್ ಪಡೀಲಿಲ್ಲ. ನೀವಂಗೆ ಈಗ 33 ಎಕರೆ ಜಮೀನನ್ನು ನಿವೇಶನ ಹಂಚ್ತೀರಿ, ಯಾಕೆ ಈ ರೀತಿ ಭರವಸೆಯನ್ನು ಕೊಡ್ತಾ ಇದ್ದೀರಿ? ಜೊತೆಗೆ ಇವತ್ತು ಪುರಸಭೆಯಿಂದ ಸ್ವಾಧೀನ ಪಡಿಸ್ಕೊಂಡಿರ್ತಕ್ಕಂಥ ಇವತ್ತು RTC ನಲ್ಲಿದೆ. ಇವತ್ತು ಇಟ್ಕೊಂಡಿರೋದು ಜಮೀನು ಅದು ಬಡ ಜನರಿಗೆ ಉಚಿತವಾಗಿ ಸೈಟನ್ನು ಹಂಚಿಕೆ ಮಾಡಕ್ಕೆ ಆಶ್ರಯ ನಗರ ಆಶ್ರಯಕ್ಕೆ ವರ್ಗಾವಣೆ ಮಾಡಿದ್ದೀರಿ ಕಾನೂನು ಬಾಹಿರವಾಗಿ. ಇದು ಸರಿನಾ? ಸರ್ಕಾರನ ಆದೇಶ ಮಾಡಿದ್ರೆ ಪುರಸಭಾ ನಗರ ಆಶ್ರಯದವರು ಮಾಡ್ಕೊಳ್ಳೋಗಿಲ್ಲ ಅಂತೇಳಿ ಇವತ್ತು ಕೋರ್ಟ್ ಪತ್ರ ಕೊಟ್ಟಿದ್ದಾರೆ. MP ಅವರು ಒನ್ ಆಫ್ the member ಪುರಸಭೆಗೆ ಅವರು ಪತ್ರ ಕೊಟ್ಟು 33 ಎಕರೆ ಕಾನೂನು ಬಾಹಿರವಾಗಿ ಪುರಸಭೆಯಿಂದ ಆಡಳಿತವನ್ನು ಇವತ್ತು ಈ 33 ಎಕರೆಗೆ ಸಂಬಂಧಪಟ್ಟಂತ ಕಾನೂನು ಬಾಹಿರವಾದಂತ ಕೆಲಸವನ್ನ ಮಾಡಿ ಏನು ಜನಗಳಿಂದ ಆಯ್ಕೆಯಾಗಿದ್ದಾರೆ ನಮ್ಮ ಪುರಸಭಾ ಸದಸ್ಯರು, ಇದನ್ನು ಕೂಡಲೇ ಇವತ್ತು ಪುರಸಭಾ ಆಡಳಿತವನ್ನು ಹಂಚಿಕೆ ಮಾಡುವ ರೀತಿಯಲ್ಲಿ ಮಾಡಬೇಕು. ರೈತರ ಸಮಸ್ಯೆ ಏನಿದೆ, ಅವರು ಕೋರ್ಟ್ನಲ್ಲಿ ಕೇಸ್ ಹಾಕೊಂಡಿರೋದನ್ನ ವಾಪಸ್ ಪಡಿತಕ್ಕಂಥ ಎಲ್ಲ ರೀತಿಯ ಒತ್ತಾಯವನ್ನ ನೀವು ಪುರಸಭೆಯಿಂದ ಕೋರ್ಟ್ಗೆ ಇವತ್ತೇನು ಪುರಸಭಾ ನಮ್ಮ ಅನುದಾನಕ್ಕೂ ಕೂಡ ಕತ್ರಿ ಆಗ್ತಕ್ಕಂಥ ಕೆಲಸವನ್ನ ಸ್ವೇಚ್ಛಾಚಾರದಲ್ಲಿ ಆಡಬೇಕು. ಬೇಕೇ ಬೇಕು. ಯಾಕೆ ಹೋರಾಟ? ಹಕ್ಕು ಪತ್ರವನ್ನು ಪಡೆದಿರ್ತಕ್ಕಂಥವ್ರಿಗೆ ಖಾತೆ ಮಾಡಿಕೊಡೋ, ಖಾತೆ ಮಾಡಿ ಹಕ್ಕು ಪತ್ರದವರಿಗೆ ಖಾತೆ ಮಾಡಿಕೊಡ್ತಾ ಇರ್ತಕ್ಕಂಥ ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಖಾತೆ ಮಾಡಿಕೊಡ್ಲಿಲ್ಲ ಒಂದು ವಾರದಲ್ಲಿ, ಇನ್ನೊಂದು ವಾರದಲ್ಲಿ ಸ್ವಾಧೀನ ಕೊಡ್ತಿಲ್ಲ ಅಂದ್ರೆ ಮತ್ತೆ DC ಕಚೇರಿ ಮುಂದೆ ಉಗ್ರವಾದ ಪ್ರತಿಭಟನೆ ಮಾಡೋಣ, malavalli ಬಂದ್ ಮಾಡೋಣ, ಮಂಡ್ಯಕ್ಕೆ ಹೋಗೋಣ ಜಿಲ್ಲಾಧಿಕಾರಿಗಳಿಗೆ. ಖಾತೆ ಮಾಡ್ಕೊಡಿ. ಈಗ ಅದಾಯ್ತಾ? ಒಂದ್ ನಿಮಿಷ ಇರು. ಇದು ಬೆಂಗಳೂರನ್ನು ಹತ್ಕೊಂಡ್ರ ಅಧಿಕಾರಿಗಳು ಇದನ್ನ ಪುರಸಭೆಗೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ. ಇದನ್ನ ರದ್ದು ಮಾಡ್ಬೇಕು. ಇದು ಕೌನ್ಸಿಲ್ ನಲ್ಲಿ ನಿರ್ಣಯನೇ ಆಗಿಲ್ಲ, ಈ ತರ ಅಕ್ರಮವಾದಂತ ವರ್ಗಾವಣೆ ಆಗಿದೆ, ಇದನ್ನ ರದ್ದು ಮಾಡ್ಬೇಕು. ಪುರಸಭೆನೆ ಪುರಸಭೆ ಆಡಳಿತ ಮಂಡಳಿನ ಹಂಚ್ಬೇಕು, ಅದನ್ನ ನಿವೇಶನದಾರರಿಗೆ ಪುರಸಭೆನೇ ಹಂಚ್ಬೇಕು. ಕೋರ್ಟ್
ಈಗ ಚೀಫ್ ಆಫೀಸರ್ ಅವರು ಪುರಸಭೆ ಹಿತ ಕಾಯ್ಬೇಕು. ಇನ್ಯಾಕೆ
ಈಗ ಅದನ್ನು ಕೂಡ ನಾನು
ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕು ಸರ್. ಕೋಟ್ಯಾಂತರ ರೂಪಾಯಿನ ಆಸ್ತಿ 33 ಎಕರೆ ಏನಿದು ಇಡೀ ಪ್ರಕರಣ ಕರ್ನಾಟಕದಲ್ಲಿ ನಂಬರ್ 1.
ಖಂಡಿತ ಖಂಡಿತ ಸ್ವಾಮಿ, ಅದನ್ನ ಏನು ಅಂತ ಹೇಳ್ಬಿಟ್ಟು
MP ಅವರು ಕೂಡ ಇದ್ರ ಬಗ್ಗೆ ಪತ್ರ ಬರೆದಿದ್ದಾರೆ.
ಅದನ್ನು ಹಾಕಿದ್ದೇವೆ, ಕೊಟ್ಟಿದ್ದೇವೆ.
ಪತ್ರನೂ ಕೂಡ ಏನ್ ಆದೇಶ ಮಾಡ್ತಾರೆ?
ಸುಮಾರು 165 ಹಕ್ಕುಪತ್ರಗಳನ್ನು
ಜಿಲ್ಲಾ ನಗರಾಭಿವೃದ್ಧಿ ಕೋಶದ ಯೋಜನಾಧಿಕಾರಿಗಳಿಗೆ ತಮ್ಮ ಮನವಿಯನ್ನು ಅರ್ಪಿಸ್ತಾ ಇದ್ದಾರೆ.
ಸ್ವಲ್ಪ ಸ್ವಲ್ಪ
ಈ ವಿಚಾರವನ್ನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ನೀವು ಕೊಟ್ಟಂತ ಮನವಿ ಬಗ್ಗೆ ಕೂಡ ಅವರ ಹತ್ರ ಈಗ ಚರ್ಚೆ ಮಾಡಿ ಇದ್ರಲ್ಲಿ ಏನಾಗಿದೆ, ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ವಿಚಾರಗಳು ತುಂಬಾ ಹಳೆ ಹಳೆ ಸುಮಾರು 7 ವರ್ಷ 9 ವರ್ಷ ಆಗಿರೋದ್ರಿಂದ ಇದನ್ನೆಲ್ಲ ಪೂರ್ಣವಾದ ದಾಖಲೆಗಳನ್ನ ಪರಿಶೀಲನೆ ಮಾಡಿ ನೋಡ್ಬೇಕಾಗುತ್ತೆ.
9 ವರ್ಷ
ಹಕ್ಕುಪತ್ರನೇ ಕೊಟ್ಟದಲ್ಲ ಸರ್.
ಆಯ್ತಾ, ಅದೆಲ್ಲ ನೋಡಿ.
ಹಕ್ಕುಪತ್ರನೇ ಕೊಟ್ಟದಲ್ಲ.
ಆಯ್ತು, ಅದನ್ನ ನೋಡಿಸಿ ಪರಿಶೀಲನೆ ಮಾಡಿಸಿ.
ಪತ್ರ ಕೊಟ್ಟದೆ. ಆಮೇಲೆ ಇದು ಎರಡನೇ ವಿಷಯ.
ಇದರಲ್ಲಿ ಎರಡನೇ ವಿಚಾರವಾಗೂ ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಇವ್ರಿಗೆ ನಮ್ಮ
ಈಗ ಶಿವಪ್ಪನವ್ರು ಇನ್ನೊಬ್ಬರಿಗೆ
ಹಕ್ಕುಪತ್ರಕ್ಕೆ ಮಾನ್ಯತೆ ಇದೆಯಾ ಸರ್ ಈಗ?
ಮುಖ್ಯಾಧಿಕಾರಿಗಳು
ಅಲ್ಲ, ಹಕ್ಕುಪತ್ರಕ್ಕೆ ಮಾನ್ಯತೆ ಇದೆಯಾ?
ಅದೇ ಅದನ್ನ ಪರಿಶೀಲನೆ ಮಾಡ್ಬೇಕು. ಅದ್ರ ಪರಿಶೀಲನೆ ಮಾಡದೆ ನಾವು ಏನು
ಅಲ್ಲ ಸರ್, ಇದು ಹಕ್ಕುಪತ್ರ ಅಂತ
ನೋಡ್ಕೊಂಡು
ಅಲ್ಲ ಸರ್,
ಈಗ ಹೇಳೋದು, ಈಗ ಹಕ್ಕುಪತ್ರದಾರರಿಗೆ ಖಾತೆ ಮಾಡ್ಕೊಡ್ಬೇಕು ಅಂತ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಕೊಡ್ತೀರಿ ಅಂತ ಹಂಗೇಳಿ ನಾವು ಪರಿಶೀಲನೆ ಇದನ್ನೇನ್ ಪರಿಶೀಲನೆ ಮಾಡ್ತಾ
ಮೂಲವಾದ
ಸುಮ್ಮನೆ ದಿನದಲ್ಲಿ ಸ್ವಾಧೀನ ಮಾಡ್ಕೊಡ್ತಾರೆ. ಇನ್ನೊಂದು ವಾರದೊಳಗಡೆ ಈ ಪ್ರಕ್ರಿಯೆಯನ್ನ ಮುಗಿಸ್ಕೊಡ್ಬೇಕು ಅಂತ ಕೇಳ್ತಾ ಇದೀವಿ. ಈ ಹಕ್ಕುಪತ್ರನ ಡೂಪ್ಲಿಕೇಟ್ ಅಲ್ಲ ಸ್ವಾಮಿ, ನಾನ್ ಹೇಳ್ತಾ ಇರೋದು ಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ಬೇಡಿ. ಪರಿಶೀಲನೆ ಅಂದ್ರೆ ಇಷ್ಟು ದಿನದೊಳಗಡೆ ನಾವು ಖಾತೆ ಮಾಡ್ಕೊಡಿ ಅವ್ರು ಸ್ವಾಧೀನ ಕೊಡಿಸ್ತೀವಿ ಅಂತ ಹೇಳಿ.
ದಾಖಲೆಗಳನ್ನ ಅವರು ಕಚೇರಿಯಿಂದ ತೆಗೆಸ್ಕೊಂಡು ನೋಡ್ಬೇಕಾಗುತ್ತೆ. ನೋಡ್ಸಿ ನಾವು ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ.
ನೋಡಿ ಇಲ್ಲಿ ಅರ್ಜಿ ಸಲ್ಲಿಸಿರೋರು ಮತ್ತೆ ಒರಿಜಿನಲ್.
ನಾವು ಗಮನಕ್ಕೆ
ನಿಂತ್ಕೊಂಡು ತೋರಿ.
ನೋಡಿ.